ಸರ್ಕಾರಿ ಪ್ರೌಢಶಾಲೆಗೆ ಇದೆಂತ ದುಸ್ಥಿತಿ! ಶಾಲಾ ಕೊಠಡಿ ಎದುರಿಗೇನೆ ಇರುವ ಚರಂಡಿ, ನಿಂತಲ್ಲೇ ನಿಂತ ಕಲ್ಮಶ ನೀರು, ಚರಂಡಿ ದುರ್ವಾಸನೆ ಹಿನ್ನೆಲೆ ಮೂಗು ಮುಚ್ಚಿಕೊಂಡು ಪಾಠ ಕೇಳುವ ಸ್ಥಿತಿ. ಬಿಸಿಯೂಟ ಸೇವನೆಗೂ ಸಂಕಷ್ಟ, ಸೊಳ್ಳೆಗಳ ಕಾಟ, ಕಾಯಿಲೆ ಭೀತಿ. ಇದು ಬಾಗಲಕೋಟೆ ತಾಲೂಕಿನ ನೀರಲಕೇರಿ ಸರ್ಕಾರಿ ಪ್ರೌಢಶಾಲೆಯ ದುಸ್ಥಿತಿ. ಈ ಶಾಲೆ ವಿದ್ಯಾರ್ಥಿಗಳಿಗೆ ಒಂದು ದಿನವೂ ನೆಮ್ಮದಿಯಿಂದ ಪಾಠ ಕೇಳಲಾಗ್ತಿಲ್ಲ. ಶಿಕ್ಷಕರಿಗೂ ನೆಮ್ಮದಿಯಿಂದ ಪಾಠ ಬೋಧನೆ ಮಾಡಕ್ಕಾಗ್ತಿಲ್ಲ. ಇದಕ್ಕೆ ಕಾರಣ ಶಾಲೆಯ ಅಕ್ಕಪಕ್ಕದ ವಾತಾವರಣ. ಶಾಲೆಯ ಮುಂದೆ ಹರಿಯುತ್ತಿರುವ ಚರಂಡಿ ಎಂತಹ ವಿಪರ್ಯಾಸ ನೋಡಿ.
ಊಟ ಮಾಡು ಮುಂತ್ಯಾಗ ಚರಂಡಿ ನೀರೆಲ್ಲ ಸ್ಮೆಲ್ ಬರ್ತೈತಿ ಭಾಳ. ನಮ್ಗೆ ಊಟ ಮಾಡೋಕ್ಕೂ ಒಮ್ಮೊಮ್ಮೆ ತೊಂದರೆ ಆಗುತ್ತೆ. ಪಾಠ ಕೇಳೋ ಮುತ್ಯಾಗ ಶಾಲೆ ಹಿಂದೆನ ಮೂತ್ರ ವಿಸರ್ಜನೆ, ಮಲ ವಿಸರ್ಜನೆ ಮಾಡಿರ್ತಾರೆ. ನಮ್ಗೆ ಪಾಠ ಕೇಳಕ್ಕೆ ಒಮ್ಮೊಮ್ಮೆ ಇಂಟ್ರೆಸ್ಟ್ನ ಬರೋದಿಲ್ಲ.
ತಗ್ಗು ಪ್ರದೇಶದಲ್ಲಿರುವ ಶಾಲಾ ಮುಂದೆಯೇ ಚರಂಡಿ ನಿರ್ಮಿಸಿದ್ದು, ನಿತ್ಯ ಚರಂಡಿ ದುರ್ವಾಸನೆಯಿಂದ ವಿದ್ಯಾರ್ಥಿಗಳು ನಲುಗಿ ಹೋಗಿದ್ದಾರೆ. ಜೊತೆಗೆ ಶಾಲೆ ಹಿಂದೆಯೇ ಊರಿನ ಜನ ಬಹಿರ್ದೆಸೆಗೆ ಹೋಗ್ತಾರಂತೆ.
ಮತ್ತು ಏನಪ್ಪ ಅಂದರೆ ಊರಲ್ಲಿರ್ತಕ್ಕಂಥ ನೀರು ಏನಪ್ಪ ಅಂದ್ರೆ ಚರಂಡಿ ನೀರು ಏನಪ್ಪ ಅಂದ್ರೆ ಇಲ್ಲಿ ಊರಿನೊಳಗೆ ಇದ್ದಂಥ ನೀರು ಒಳಗೆ ಬರ್ತಾ ಇದೆ. ಯಾಕಂದರೆ ಅವ್ರು ನಾವು ಕೇಳಿದಾಗ ಏನಪ್ಪ ಅಂದ್ರೆ ಅದು ಬೇರೆ ಕಡೆ ಸ್ಥಳಾಂತರ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಡ್ತಿದ್ದಾರೆ. ಅದು ಗಟ್ರವನ್ನು ಮಾಡಿ ಕೊಟ್ಟಿದ್ದಾರೆ. ಆ ಗಟ್ರಲ್ಲಿ ಮೇಲೆ ಏನಪ್ಪ ಮುಚ್ಚಬೇಕು. ಮುಚ್ಚಲಿಕ್ಕೆ ಅಂದ್ರೆ ಏನಪ್ಪ ಅಂದ್ರೆ ನಮಗೆಲ್ಲ ಏನಪ್ಪ ಅಂದ್ರೆ ವಿದ್ಯಾರ್ಥಿಗಳಿಗಿರ್ಬೋದು, ನಮ್ಗೆ ಏನಪ್ಪ ಅಂದ್ರೆ ತೊಂದರೆ ಆಗ್ತಾ ಇದೆ. ಯಾಕಂದರೆ ಅದರ ವಾಸನೆ ತಡ್ಕೊಳಕ್ಕೆ ಶಕ್ತಿ ಏನಪ್ಪ ಅಂದ್ರೆ ಅಂದ್ರೆ ಇರೋದಿಲ್ಲ. ನಾವು ಹೆಂಗೆ ತಡ್ಕೊಬೋದು, ಆದರೆ ವಿದ್ಯಾರ್ಥಿಗಳು ತಡ್ಕೊಳಕ್ಕೆ ಸಾಧ್ಯ ಇಲ್ಲ.
ಒಟ್ಟಿನಲ್ಲಿ ಶಾಲಾ ಪರಿಸರ ಸಂಪೂರ್ಣ ಹದಗೆಟ್ಟಿದ್ದು, ಮೇಲಾಧಿಕಾರಿಗಳು ಆದಷ್ಟು ಬೇಗ ಸಮಸ್ಯೆ ಸರಿಪಡಿಸಿ ಮಕ್ಕಳಿಗೆ, ಶಿಕ್ಷಕರಿಗೆ ವಿದ್ಯಾಭ್ಯಾಸಕ್ಕೆ ಸುಂದರ ವಾತಾವರಣ ಕಲ್ಪಿಸಿಕೊಡಬೇಕಿದೆ.